ಜಾತಿ ಹೀನನ ಮನೆಯ ಜ್ಯೋತಿ ತಾಯಿ ಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನಲ್ಲಿ ದಾತನೇ ಜಾತ sarvagna.
ಈ ತ್ರಿಪದಿಯಲ್ಲಿ ಕವಿ ಸರ್ವಜ್ಞ ಸಮಾಜದಲ್ಲಿ ಆಚರಣೆ ಇರುವ ಅನಿಷ್ಟ ಪದ್ಧತಿಯನ್ನು ಖಂಡಿಸಿ ಅದನ್ನು ಆಚರಣೆ ಮಾಡುತ್ತಿರುವ ವ್ಯಕ್ತಿಗಳಿಗೆ ಕೇಳುವ ಪ್ರಶ್ನೆ ಇದಾಗಿದೆ. ವ್ಯಕ್ತಿ ಮಾಡುವ ವೃತ್ತಿಯಿಂದ ಜಾತಿ ಬಂತೆ ಹೊರತು ಅವನ ಹುಟ್ಟಿನಿಂದಲ್ಲ. ದೀಪ ಎಲ್ಲರ ಮನೆಯಲ್ಲಿಯೂ ಒಂದೇ ರೀತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಬೆಳಕು ಕೊಡುವ ದೀಪಕ್ಕೆ ಉಚ್ಚ ನೀಚ ಎಂಬ ಭಾವನೆ ಇಲ್ಲದಿರುವಾಗ ಅದರ ಉಪಯೋಗ ಪಡೆದುಕೊಳ್ಳುತ್ತಿರುವ ಮನುಜನಿಗೇಕೆ ಜಾತಿ ಎಂಬ ವಿಚಾರವನ್ನು ತನ್ನ ತ್ರಿಪದಿಯಲ್ಲಿ ಕೇಳಿ ಲೋಕದ ಡೊಂಕು ತಿದ್ದಲು ಕವಿ ಯತ್ನಿಸುತ್ತಿದ್ದಾನೆ. ಧನ್ಯವಾದಗಳು.